ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಬಿಗ್ ಬಾಸ್ಗೆ ಹೋಗಿ ಲಾಸ್ ಆಯ್ತು, ಬಿಗ್ ಬಾಸ್ಗೆ ಹೋಗಿ ಕೆಲ್ಸನೇ ಹೋಯ್ತು. ಹೀಗೆ ಹೇಳ್ದವ್ರು ಯಾರು? ಯಾಕಾಯ್ತು ಈ ತರ? ನೀವು ಕಳೆದ ಹನ್ನೆರಡು ಸೀಸನ್ ಅಲ್ಲಿ ಈ ತರ ಮಾತನ್ನ ಕೇಳಿರ್ಲಿಲ್ಲ ಸ್ನೇಹಿತರೆ. ಈಗ ಅದು ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಅದನ್ನೆಲ್ಲ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ಮಾಹಿತಿಗಳನ್ನ ನೀವು ತಪ್ಪದೆ ಕೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಬಿಗ್ ಬಾಸ್ಗೆ ಹೋಗಿ ಲಾಸ್ ಆಗಿದ್ದು ಯಾರಿಗೆ, ಬಿಗ್ ಬಾಸ್ಗೆ ಹೋಗಿ ಕೆಲಸ ಹೋಗಿದ್ದು ಯಾರಿಗೆ ಅಂತ ಹೇಳೋಕ್ ಮುಂಚೆ, ಕಳೆದ ವಾರ ಸೀಸನ್ ಹನ್ನೆರಡು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಇಬ್ರು ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗ್ತಾರೆ. ಜೋಡಿ ಎಲಿಮಿನೇಷನ್ ಅಂತ ಕರೆದ್ವಿ ಸ್ನೇಹಿತರೆ. ಅವ್ರು ಯಾರು ಅಂತ ನೋಡೋದಾದ್ರೆ, ಒಬ್ರು ಬಾಡಿ ಬಿಲ್ಡಿಂಗ್ ಅಲ್ಲಿ ಭಾರತ ಶ್ರೇಷ್ಠ, ಕರ್ನಾಟಕ ಶ್ರೇಷ್ಠ, ಭಾರತ ಶ್ರೀ ಅಂತ ಹಲವಾರು ಪ್ರಶಸ್ತಿಗಳನ್ನ ತಗೊಂಡಿರುವಂತಹ ವ್ಯಕ್ತಿ ಎಲ್ ಎಂ ಕರಿಬಸಪ್ಪ ಅನ್ನೋರು ದಾವಣಗೆರೆಯ ವ್ಯಕ್ತಿ. ಇನ್ನೊಬ್ರು ಆರ್ ಜೆ ಅಮಿತ್ ಸ್ನೇಹಿತರೆ, ರೇಡಿಯೋ ಜಾಕಿ ಅಮಿತ್ ಅವರು, ಅವರು ಕೂಡ ಎಲಿಮಿನೇಟ್ ಆಗ್ತಾರೆ. ಹೀಗೆ ಎರಡು ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗಿದ್ದು ನಿಮ್ಗೆಲ್ಲ ಗೊತ್ತಿದೆ ಸ್ನೇಹಿತರೆ. ಅವರು ಹೊರಗಡೆ ಬಂದಾದ ನಂತರ ಎಲ್ಲ ಮೀಡಿಯಾಗಳಲ್ಲಿ ಎಲ್ಲೆಲ್ಲಿ ಪ್ರೆಸ್ ಮೀಟ್ ನಡೆಯುತ್ತೆ ಅಲ್ಲೆಲ್ಲ ಕಡೆ ಅವರ ಮನದಾಳದ ಮಾತುಗಳನ್ನ ಹೇಳ್ಕೊಂಡಿದ್ದಾರೆ. ಆ, ನನಗೆ ಬಿಗ್ ಬಾಸ್ಗೆ ಹೋಗಿ ಕೆಲಸ ಹೋಯ್ತು ಅಂತ ಆರ್ ಜೆ ಅಮಿತ್ ಅವ್ರು ಹೇಳಿದ್ದಾರೆ. ಆರ್ ಜೆ ಅಮಿತ್ ಅವ್ರಿಗೆ ಒಂದು ಲಕ್ಷ ಸರಿಸುಮಾರು ಸ್ಯಾಲ್ರಿ ಬರ್ತಾ ಇತ್ತು. ನಾನು ಒಂದು ವಾರಕ್ಕೆ ಎಲಿಮಿನೇಟ್ ಆಗಿದ್ದೀನಿ, ಒಂದು ವಾರದ ಸಂಭಾವನೆ ಎಪ್ಪತ್ತು ಸಾವಿರ ರೂಪಾಯಿ ಅಷ್ಟೇನೆ, ಕೇವಲ ಕಡಿಮೆ, ಅದಕ್ಕೆ ಹೋಲಿಸಿದ್ರೆ ತುಂಬಾ ಕಡಿಮೆನೇನೆ ನನ್ನ ಸಂಬಳಕ್ಕೆ. ಸೊ ಈಗ ನನಗೆ ಆ ಕೆಲಸವನ್ನ ನಾನು ರಿಸೈನ್ ಮಾಡಿ ಹೋಗಿದ್ದೆ ಬಿಗ್ ಬಾಸ್ಗೋಸ್ಕರ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ಗೋಸ್ಕರ ಅವರು ರಿಸೈನ್ ಮಾಡಿದ್ದು ಕೆಲಸ ಈಗ ಮತ್ತೆ ವಾಪಸ್ ನಾನು ಹೋಗ್ಲಿಕ್ಕಾಗಲ್ಲ ಅಂತ. ಇನ್ನೊಬ್ರು ಎಲ್ ಎಂ ಕರಿಬಸಪ್ಪ ಅವರು, ನಾನು ಆರ್ಥಿಕವಾಗಿ ಅಷ್ಟೊಂದು ಸಬಲನಾಗಿರ್ಲಿಲ್ಲ, ಹಾಗಾಗಿ ನಾನು ಒಂದು ಒಡವೆಯನ್ನ ಅಡ ಇಟ್ಬಿಟ್ಟು ನಾನು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಾಲವನ್ನ ಪಡೆದುಕೊಂಡು ಬಿಗ್ ಬಾಸ್ಗೆ ಹೋಗಿದ್ದೆ. ಬಟ್ಟೆಗಳನ್ನ ಎಲ್ಲ ಪರ್ಚೇಸ್ ಮಾಡ್ಲಿಕ್ಕೆ, ನನ್ನ ಒಂದು ಥಿಂಗ್ಸ್ ಏನಿದೆ ಅದನ್ನೆಲ್ಲ ಪರ್ಚೇಸ್ ಮಾಡ್ಲಿಕ್ಕೆ ಸಾಲ ಮಾಡ್ಕೊಂಡು ಬಿಗ್ ಬಾಸ್ಗೆ ಹೋಗಿದ್ದೆ. ಆದ್ರೆ ಒಂದೇ ವಾರದಲ್ಲಿ ನಾನು ಎಲಿಮಿನೇಟ್ ಆಗಿ ಹೊರಗಡೆ ಬಂದಿದ್ದೀನಿ. ಸೊ ನನಗೂ ಕೂಡ ಒಂದ ಎಪ್ಪತ್ತು ಸಾವಿರ ರೂಪಾಯಿ ಹಣ ಬಂದಿರ್ಬೋದು ಅಷ್ಟೇನೆ. ಅವ್ರು ಎಲ್ಲೋ ಹಣವನ್ನ ಎಕ್ಸಾಕ್ಟ್ ಹೇಳಿಲ್ಲ ಅಂದ್ರೂ ಕೂಡ ಅವರು ಒಂದ್ ಸ್ವಲ್ಪ ಹಣ ಬಂತು ಒಂದು ವಾರಕ್ಕೆ, ಇನ್ನ ನನಗೆ ಖರ್ಚು ಮಾಡಿದಷ್ಟು ಕೂಡ ಹಣ ವಾಪಸ್ ಬಂದಿಲ್ಲ. ಸೊ ನಾನು ಕೂಡ ಸಾಲ ಮಾಡ್ಕೊಂಡು ಈಗ ದುಡ್ಡನ್ನ ವಾಪಸ್ ಕಟ್ಟುವಂತ ಪರಿಸ್ಥಿತಿ ನನಗೆ ಎದುರಾಗಿದೆ ಅಂತ ಅವರು ಕೂಡ ಅವರ ಮನದಾಳದ ಮಾತನ್ನ ಎಲ್ಲ ಕಡೆ ಹೇಳ್ಕೊಂತಿದ್ದಾರೆ ಸ್ನೇಹಿತರೆ. ಕಳೆದ ಹನ್ನೊಂದು ಸೀಸನ್ಗಳ ಕಂಟೆಸ್ಟೆಂಟ್ಸ್ ಯಾರು ನನಗೆ ಬಿಗ್ ಬಾಸ್ ಇಂದ ಲಾಸ್ ಆಗಿತ್ತೆ ಅಂತ ಹೇಳಿರೋದನ್ನ ನೀವು ಕೇಳಿರ್ಲಿಲ್ಲ ಸ್ನೇಹಿತರೆ. ಇದು ಪ್ರಪ್ರಥಮವಾಗಿ ನೀವು ಈ ಸೀಸನ್ ಹನ್ನೆರಡರಲ್ಲಿ ಈ ಮಾತುಗಳನ್ನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಸ್ನೇಹಿತರೆ, ಈ ಮಾತುಗಳನ್ನ ಹೇಳಲಿಕ್ಕೆ ಕೂಡ ಅವರಿಗೆ ಒಂದು ಏನಂದ್ರೆ, ಅವರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ಒಂದು ಜೋಡಿಯಾಗಿ ನಮ್ಮನ್ನ ಒಳಗಡೆ ಕಳಿಸ್ತಾರೆ ಅಂತ. ಸೊ ಜೋಡಿಯಾಗಿ ಹೋಗ್ತಾರೆ, ಒಬ್ರು ಕಂಟೆಸ್ಟೆಂಟ್ಸ್ ವೀಕ್ ಇರ್ತಾರೆ, ಒಬ್ರು ಕಂಟೆಸ್ಟೆಂಟ್ಸ್ ಸ್ಟ್ರಾಂಗ್ ಇರ್ತಾರೆ. ಅವ್ರು ಯಾರು ಅಂತ ನಾವು ಗೆಸ್ ಮಾಡ್ಲಿಕ್ಕೆ ಆಗಲ್ಲ, ಯಾರು ಸ್ಟ್ರಾಂಗ್ ಯಾರು ವೀಕ್ ಅಂತ. ಸೊ ಒಬ್ರು ವೀಕ್ ಇರೋರಿಂದ ಇನ್ನೊಬ್ರು ಸ್ಟ್ರಾಂಗ್ ಇರೋರು ಕೂಡ ಹೊರಗಡೆ ಬರುವಂತ ಚಾನ್ಸಸ್ ಇದ್ದಂತ ಒಂದು ಟಾಸ್ಕ್ ಸ್ನೇಹಿತರೆ. ಅದು ಅದು ಜಂಟಿ ಒಂಟಿಯಾಗಿ ಅವ್ರು ಕಳಿಸಿದ್ದೇ ಹಾಗೆ. ಈಗ ಒಂಟಿಯಲ್ಲಿ ನಿಮಗೆ ಅವ್ರ ಸಾಮರ್ಥ್ಯದ ಮೇಲೆ ಅವ್ರು ಆಡ್ತಾರೆ, ಅವ್ರು ಚೆನ್ನಾಗಿ ಆಡಿದ್ರೆ ಅವ್ರು ಉಳ್ಕೊಳ್ತಾರೆ, ಇಲ್ಲ ಅಂದ್ರೆ ಅವ್ರು ಹೊರಗಡೆ ಬರ್ತಾರೆ. ಆದ್ರೆ ಜಂಟಿಯಲ್ಲಿ ಆ ಥರ ಆಗಲ್ಲ ಸ್ನೇಹಿತರೆ. ಇಬ್ಬರಲ್ಲಿ ಒಬ್ರು ವೀಕ್ ಇದ್ರು ಇನ್ನೊಬ್ಬ ಸ್ಟ್ರಾಂಗ್ ಇರೋಂಥ ವ್ಯಕ್ತಿಗೂ ಕೂಡ ಎಫೆಕ್ಟ್ ಆಗುವಂಥದ್ದು ಸ್ನೇಹಿತರೆ ಇದು. ಸೊ ಈಗ ಅವ್ರು ಹೊರಗಡೆ ಬಂದಾದ್ಮೇಲೆ ಹೇಳ್ತಾರೆ, ಎಲ್ ಎಂ ಕರಿಬಸಪ್ಪನಿಂದ ನಾನು ಆಚೆ ಬಂದೆ ಅಂತ ಅಮಿತ್ ಅವ್ರು ಹೇಳ್ತಾರೆ. ಅಮಿತ್ ಅವರಿಂದ ಆಚೆ ಬಂದೆ ನಾನು, ನಾನು ಇಂಡಿಪೆಂಡೆಂಟ್ ಆಗಿ ಆಡಿದ್ದಿದ್ರೆ ಇನ್ನೂ ಕೆಲವು ದಿನ ನಾನು ಅಲ್ಲಿ ಇರ್ತಿದ್ದೆ ಅಂತ ಕರಿಬಸಪ್ಪನವ್ರು ಹೇಳ್ತಾರೆ. ನಿಮಗೆ ಗೊತ್ತಿದೆ ಯಾರು ಇಂಡಿಪೆಂಡೆಂಟ್ ಆಗಿ ಇದ್ದಿದ್ರೆ ಇನ್ನೂ ಜಾಸ್ತಿ ದಿನ ಅಲ್ಲಿ ಇರ್ತಿದ್ರು ಅಂತ. ಸೊ ಅವರ ಮನಸ್ಸಿನ ಮಾತು ಅವ್ರು ಇವ್ರ ಮೇಲೆ ಇವ್ರು ಅವ್ರ ಮೇಲೆ ಹೇಳುವಂಥದ್ದು ಕಾಮನ್. ಇದು ಜಂಟಿಯಾಗಿ ಅಂತಂದಾಗ ಇದು ಈಗ ಒಳಗಡೆ ಇರೋರು ಅಂತಲೂ ಅದೇ ಮಾತೇ ಹೇಳ್ತಾ ಇದ್ದಾರೆ, ಸರ್ ಇದರಿಂದ ಮುಕ್ತಿ ಕೊಟ್ಬಿಡಿ, ನನಗೆ ಇವ್ರ ಜೊತೆ ಇರ್ಲಿಕ್ಕೆ ಆಗ್ತಾ ಇಲ್ಲ, ಇವ್ರದ್ದು ಇದು ಸಮಸ್ಯೆ, ಇವ್ರದ್ದು ಇದು ಸಮಸ್ಯೆ ಅಂತ ಈಗ ಇರೋರು ಕೂಡ ಮಾತಾಡ್ತಾ ಇದ್ದಾರೆ ಸ್ನೇಹಿತರೆ. ಇದೊಂದು ಚಾಲೆಂಜ್ ಈ ಸೀಸನ್ ಅಲ್ಲಿ ಒಂದು ವಿಭಿನ್ನವಾಗಿರ್ಬೇಕು ಅಂತ ಬಿಗ್ ಬಾಸ್ ಮಾಡಿರುವಂತ ಒಂದು ಹೊಸ ಕಾನ್ಸೆಪ್ಟ್ ಸ್ನೇಹಿತರೆ. ಅದನ್ನ ಅವರು ನಿಭಾಯಿಸ್ಬೇಕು. ನಿಭಾಯಿಸಿ ಗೆದ್ರೇನೆ ಅವ್ರಿಗೆ ಅಲ್ಲಿ ಉಳ್ಕೊಳ್ಳಿಕ್ಕೆ ಕೂಡ ಸಾಧ್ಯವಾಗುತ್ತೆ ಹಾಗೂ ಗೆಲ್ಲಿಕ್ಕೂ ಕೂಡ ಸಾಧ್ಯವಾಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ಈಗ ಬಿಗ್ ಬಾಸ್ ಲಾಸ್ ಆಯ್ತು, ಕೆಲಸ ಹೋಯ್ತು ಅಂತ ಇವ್ರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದನ್ನ ನಾವೆಲ್ಲ ಒಪ್ಪಬಹುದಾ? ಇವ್ರು ಹೇಳೋದನ್ನ ಸರಿ ಅಂತ ಅನ್ಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗತ್ತೆ ಸ್ನೇಹಿತರೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಯಾರಿಗೂ ಬಲವಂತವಾಗಿ ಕರ್ಕೊಂಡು ಹೋಗಿರಲ್ಲ. ನೀವು ಬನ್ನಿ ಬಿಗ್ ಬಾಸ್ಗೆ, ನಿಮ್ ಕೆಲಸವನ್ನ ರಿಸೈನ್ ಮಾಡಿ ಬನ್ನಿ, ಇಲ್ಲ ನೀವು ಸಾಲ ಮಾಡಿ ಬನ್ನಿ ಅಂತ ಖಂಡಿತವಾಗ್ಲೂ ಹೇಳೋದಿಲ್ಲ. ಯಾಕೆ ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಸ್ನೇಹಿತರೆ. ಕಳೆದ ಶನಿವಾರ ಸುದೀಪ್ ಸರ್ ಅವರು ಆ ಬಿಗ್ ಬಾಸ್ ಮನೆಯ ಡೋರ್ನ ಓಪನ್ ಮಾಡಿಸ್ತಾನೆ. ಓಪನ್ ಮಾಡಿಸಿ ಓಪನ್ ಆಗಿ ಎಲ್ಲರಿಗೂ ಹೇಳ್ತಾರೆ, ನಿಮಗೆ ಯಾರಿಗೆ ಕೂಡ ಇಂಟ್ರೆಸ್ಟ್ ಇಲ್ಲ, ಬಿಗ್ ಬಾಸ್ಗೆ ಆಡ್ಲಿಕ್ಕೆ ಇಷ್ಟ ಇಲ್ಲ ಅಂದ್ರೆ ಹೊರಗಡೆ ಬರ್ಬೋದು. ನೀವು ಒಬ್ಬರಾದ್ರೂ ಬರ್ಬೋದು, ಇಬ್ಬರಾದ್ರೂ ಬರ್ಬೋದು, ಇಲ್ಲ ಮನೇನೆ ನೀವು ಹೊರಗಡೆ ಬರ್ಬೋದು ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕೆಂದ್ರೆ ಅವರಿಗೆ ಕಂಟೆಸ್ಟೆಂಟ್ಸ್ಗೆ ಯಾರಿಗೂ ಕೂಡ ಒತ್ತಾಯ ಇಲ್ಲ, ಹೋಗ್ಬೇಕು ಅನ್ನೋರು ಹೊರಗಡೆ ಹೋಗ್ಬೋದು, ಇಲ್ಲ ಅಂದ್ರೆ ಇರ್ಬೋದು ಅಂತ ಬಿಗ್ ಬಾಸ್ ಅಲ್ಲಿ ಸುದೀಪ್ ಸರ್ ಅವರೇ ಹೇಳ್ತಾರೆ. ಸೊ ಆ ಥರ ಹೇಳುವಾಗ ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಹೊರಗಡೆನೂ ಕೂಡ ಅವ್ರಿಗೆ ಯಾರು ಬಲವಂತ ಮಾಡಿ ಕರ್ಕೊಂಡು ಹೋಗಿರ್ಲಿಲ್ಲ. ಇವರು ಸ್ವಯಂ ಇಚ್ಛೆಯಿಂದ ಅಲ್ಲಿಗೆ ಹೋದ್ರೆ ಇನ್ನೂ ನಾವು ಹೆಸರು ಮಾಡ್ಕೊಳ್ಬೋದು, ಇನ್ನು ಯಾವ್ಯಾವ್ದಾದ್ರೂ ಪ್ರಾಜೆಕ್ಟ್ಗಳು ಆಫರ್ಗಳು ಬರ್ಬೋದು, ನಮಗೆ ಕೆಲಸದಲ್ಲಿ ನಾವಿನ್ನೂ ಎಂಗೇಜ್ ಆಗ್ಬೋದು, ಜನರಿಗೆ ಪರಿಚಯ ಆಗ್ತೀವಿ ಅಂತೇಳಿ ಇವರು ಒಂದು ವೈಯಕ್ತಿಕವಾಗಿ ಸೆಲೆಕ್ಟ್ ಮಾಡ್ಕೊಂಡಿರೋದು ಬಿಟ್ರೆ ಬಿಗ್ ಬಾಸ್ ಇವ್ರಿಗೆ ಯಾರಿಗೂ ಬಲವಂತ ಮಾಡಿರೋದು ಅಲ್ಲ ಸ್ನೇಹಿತರೆ. ಅದು ಅವ್ರಿಗೂ ಗೊತ್ತಿದೆ. ಸೊ ಆದ್ರೆ ಅವರೆಲ್ಲ ಒಂದು ತಪ್ಪು ನಿರ್ಧಾರ ತಗೊಂಡಿವಿ ಅಂತ ಒಂದು ಅವ್ರಿಗೀಗ ಅನ್ನಿಸ್ತಾ ಇರೋದು ಅಷ್ಟೇ ಸ್ನೇಹಿತರೆ. ಬಿಟ್ರೆ ಇದರಲ್ಲಿ ಯಾವುದೇ ತರದ ಬಿಗ್ ಬಾಸ್ನ ಒಂದು ಪಾತ್ರ ಇಲ್ಲ ಸ್ನೇಹಿತರೆ. ಇನ್ನೂ ಹೇಳೋದಾದ್ರೆ ಬಿಗ್ ಬಾಸ್ಗೆ ಹೋಗ್ಲಿಕ್ಕೆ ಎಷ್ಟೋ ಜನ ಕಾಯ್ತಾ ಇದ್ದಾರೆ, ನಮಗೊಂದು ಚಾನ್ಸ್ ಸಿಕ್ಕರೆ ಸಾಕು, ನಮಗೊಂದು ಚಾನ್ಸ್ ಸಿಕ್ಕರೆ ಸಾಕು ಅಂತ. ಆದ್ರೆ ಅವರು ಒಂದು ಮಾನದಂಡಗಳಿಂದ ಅವರು ಆಯ್ಕೆ ಮಾಡ್ಕೊಳ್ತಾರೆ ಅವ್ರ ಕಂಟೆಸ್ಟೆಂಟ್ಸ್ಗಳನ್ನ. ಸೊ ಈಗಲೂ ಕೂಡ ಎಷ್ಟೋ ಜನರು ಹೊರಗಡೆ ಬಿಗ್ ಬಾಸ್ಗೆ ಹೋಗ್ಲಿಕ್ಕೆ ಕಾಯ್ತಿದ್ದಾರೆ. ಆದ್ರೆ ಇನ್ನು ಎಷ್ಟೋ ಜನರು ಇದು ಹುಚ್ಚರಿಗಾಗಿ ಮಾಡಿರೋ ಶೋ, ಸೈಕೋಗಳು ಸೈಕೋಗಳಿಂದ ಸೈಕೋಗಳಿಗಾಗಿ ಮಾಡಿರೋ ಶೋ, ಇದೊಂದು ಸೈಕೋ ಶೋ, ಈ ತರ ಹುಚ್ಚರ ಸಂತೆ ಏನೇನೋ ಕರಿತಾ ಇದ್ದಾರೆ. ಎಷ್ಟೋ ಯೂಟ್ಯೂಬರ್ಸ್ಗಳು, ಎಷ್ಟೋ ಚಾನಲ್ಗಳಲ್ಲಿ ನಾನು ನೋಡ್ತಾ ಇದ್ದೆ, ಅದರಲ್ಲಿ ಒಬ್ರು ಮಾತಾಡ್ತಾ ಇದ್ರು, ಈ ಈ ಶೋ ಏನಕ್ಕೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಈ ಶೋ ಇಂದ ಯಾರಿಗೆ, ಆದ್ರೆ ಇದನ್ನ ಪ್ರೀತಿಸುವಂತ ವರ್ಗ ತುಂಬಾ ದೊಡ್ಡದಾಗಿದೆ. ಒಂದು ಎಂಟರ್ಟೈನ್ಮೆಂಟ್, ಅವ್ರಿಗೆ ಇದರಿಂದ ಕಲಿಯೋದೇನೇ ಇಲ್ಲ ಅಂದ್ರೂ ಒಂದು ಮನರಂಜನೆಗೆ ನೋಡ್ತಾ ಇದ್ದಾರೆ ಜನ ಅಷ್ಟೇನೆ ಹೊರತು ಯಾರಿಗೂ ಕೂಡ ಅವರು ನಾವು ಬಿಗ್ ಫಾಲೋವರ್ ಆಗ್ಬಿಟ್ಟಿದೀವಿ, ನಾವು ಈ ಬಿಗ್ ಬಾಸೇ ಇಲ್ಲ ಅಂದ್ರೆ ಯಾರು ಇರಲ್ಲ ಅನ್ನೋ ಥರ ಜನಕ್ಕೆ ಯಾರಿಗೂ ಕೂಡ ಇಲ್ಲ. ಬಟ್ ಒಂದು ಸುದೀಪ್ ಸರ್ ಇದ್ದಾರೆ, ಅವ್ರು ಬಂದ್ರೆ ವೀಕೆಂಡ್ ಅಲ್ಲಿ ನಮ್ಗೊಂದು ಮನರಂಜನೆ ಸಿಗುತ್ತೆ, ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಅವ್ರನ್ನ ನೋಡ್ಬೋದು, ಕಣ್ ತುಂಬ್ಕೊಳ್ಬೋದು ಅಂತ. ನೋಡಿ, ಶೋ ಶುರುವಾದ ಮೊದಲ ದಿನ twelve point two T R ಬಂದಿದೆ ಸ್ನೇಹಿತರೆ. ಇದು ಒಂದು ಟಿ ಆರ್ ಪಿ ಯಾವ ಲೆವೆಲ್ಗಿದೆ ಅಂತ ಯೋಚನೆ ಮಾಡಿ. Bigg Boss season grand opening ಟ್ವೆಲ್ದು ಆ ಲೆವೆಲ್ಗೆ ಟಿ ಆರ್ ಪಿ ಬಂದಿದೆ ಅಂದ್ರೆ ಕಾರಣ ಕಂಟೆಸ್ಟೆಂಟ್ಸ್ಗಳಂತೂ ಖಂಡಿತ ಅಲ್ಲ ಅಂತ ನಾವು ಇವಾಗ ಹೇಳ್ಬೋದು. ಅದು ಬಿಗ್ ಬಾಸ್ಗಿರುವಂತಹ ಒಂದು ಪವರ್ ಅಂಡ್ ಅದನ್ನ ನಡೆಸ್ಕೊಳ್ತಿರುವಂತಹ ನಮ್ಮ ನಿರೂಪಕರ ಆಂಕರ್ ಆಗಿರುವಂತಹ ಸುದೀಪ್ ಸರ್ಗಿರುವಂತಹ ಪವರ್, ಆ ಫಾಲೋವರ್ಸೇ ಇವತ್ತು ಬಿಗ್ ಬಾಸ್ನ ನೋಡ್ತಾ ಇದ್ದಾರೆ ಸ್ನೇಹಿತರೆ. ಯಾಕೆಂದ್ರೆ ಸೀಸನ್ ಕಳೆದಂತೆ ಕಂಟೆಸ್ಟೆಂಟ್ಸ್ ಚೇಂಜ್ ಆಗ್ತಾರೆ, ಆದ್ರೆ ಆ ಕಂಟೆಸ್ಟೆಂಟ್ಸ್ ಚೇಂಜ್ ಆದ್ರೂ ಕೂಡ ಜನರು ಬದಲಾಗ್ತಾ ಇಲ್ಲ. ಈ ಚ ಈ ಒಂದು ಶೋನ ಬಿಟ್ಟು ಬೇರೆ ಶೋ ಕಡೆ ಗಮನ ಹರಿಸ್ತಾ ಇಲ್ಲ ಅಂದ್ರೆ ಕಾರಣ ಏಕಾಂಗಿಯಾಗಿ ನಿಂತಿರುವಂತ ಸುದೀಪ್ ಸರ್ ಅವರು. ಮೊನ್ನೆ ಈ ಶೋಗೆ ಬೀಗ ಹಾಕಿದ್ದಾರೆ ಅಂತ ಅಂದಾಗ್ಲೂ ಕೂಡ ಅವರು ಎಷ್ಟೊಂದು ಹೋರಾಟ ಮಾಡಿ ಎಲ್ಲ ಕಡೆ ಪ್ರಯತ್ನ ಪಟ್ಟು ಈ ಶೋನ ಒಂದು ದಿನನೂ ಕೂಡ ಕ್ಯಾನ್ಸಲ್ ಆಗದೆ ರೀತಿ ನೋಡ್ಕೊಂಡ್ರು ಸ್ನೇಹಿತರೆ. ಸೊ ಹಾಗೆ ಆ ದೀಪ ಆರದೇ ಇರೋ ರೀತಿಯಾಗಿ ನೋಡ್ಕೊಂಡ್ರು ನಮ್ಮ ಸುದೀಪ ಅವರು ಸ್ನೇಹಿತರೆ. ಇದು ನಮಗೆಲ್ಲ ಒಂದು ಖುಷಿಯಾದಂಥ ವಿಚಾರ. ಅವರು ಎಲ್ಲಿವರೆಗೂ ಇರ್ತಾರೆ ಈ ಶೋ ಯಾವುದೇ ಕಾರಣಕ್ಕೂ ಟಿ ಆರ್ ಪಿ ಬೀಳಲಿಕ್ಕೆ ಚಾನ್ಸೇ ಇಲ್ಲ, ಹಾಗೂ ಜನರಂತಲೂ ಇದನ್ನ ನೋಡದೆ ಇರ್ಲಿಕ್ಕಂತಲೂ ಚಾನ್ಸೇ ಇಲ್ಲ ಸ್ನೇಹಿತರೆ. ಇಂಥ ಶೋ ಬಗ್ಗೆ ಅವರು ಕೂಡ ಅರ್ಥ ಮಾಡ್ಕೋಬೇಕು. ಇಂಥ ಶೋ ಅಲ್ಲಿ ಚಾನ್ಸ್ ಸಿಕ್ಕಿದೆ, ನಮ್ಗೊಂದು ಹೆಸರು ಬಂದಿದೆ. ಈಗ ನೋಡಿ, ಒಂದೇ ವಾರಕ್ಕೆ ಎಲ್ ಎಂ ಕರಿಬಸಪ್ಪ ಇಡೀ ಕರ್ನಾಟಕಕ್ಕೆ ಗೊತ್ತಾದ್ರು. ಆರ್ ಜೆ ಅಮಿತ್ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ, ಅವ್ರ ಫೇಸೇ ಗೊತ್ತಿರ್ಲಿಲ್ಲ. ಈಗ ಇಡೀ ಕರ್ನಾಟಕಕ್ಕೆ ಅವ್ರ ಫೇಸ್ ಗೊತ್ತಾಯ್ತು. ಹೀಗಿರುವಾಗ ಅವರು ಎಲ್ಲಾ ಕಡೆ ಹೋಗಿ ನನಗೆ ಬಿಗ್ ಬಾಸ್ ಇಂದ ಹೇಗಾಯ್ತು ಅಂತ ಬಿಗ್ ಬಾಸ್ ವರ್ಡನ್ನ ಹೇಳಿದೆ ಮಾತಾಡೋದು ತುಂಬಾ ಸೂಕ್ತ ಅಂತ ಅನ್ಸುತ್ತೆ. ಅವ್ರಿಗೂ ಕೂಡ ಇದನ್ನ ಅವ್ರು ಯೋಚನೆ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಯಾಕೆಂದ್ರೆ ಬಿಗ್ ಬಾಸ್ ಅವರಿಗೆ ಫೋರ್ಸ್ಫುಲಿ ಅಂತಲೂ ಕರ್ಕೊಂಡಿಲ್ಲ ಅನ್ನೋದು ಅವ್ರಿಗೂ ಗೊತ್ತಿದೆ. ಸೊ ಅದಕ್ಕಾಗಿ ಈ ವಿಡಿಯೋ ಮಾಡಬೇಕು ಅನ್ನಿಸ್ತು. ಬಿಗ್ ಬಾಸ್ನ ನೋಡುವಂಥವ್ರಿಗೆ ಬೇಜಾರಾಗತ್ತೆ, ಬಿಗ್ ಬಾಸ್ ಇಂದ ಹಿಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಾ ಇದ್ರೆ. ಸೊ ಅದಕ್ಕೆ ನಾನು ನಮ್ಮ ವೀಕ್ಷಕರಿಗೆ ಇದ್ರ ಬಗ್ಗೆ ತಿಳಿಸ್ಬೇಕು ಅನ್ನಿಸ್ತು. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಹೆಚ್ಚೆಚ್ಚು ವಿಡಿಯೋಗಳನ್ನ ಬಿಗ್ ಬಾಸ್ ಬಗ್ಗೆ ಮಾಡ್ತಾ ಇರ್ತೇನೆ ಸ್ನೇಹಿತರೆ. ಸೊ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡೋದ್ರಿಂದ ಹೆಚ್ಚೆಚ್ಚು ವಿಡಿಯೋ ಮಾಡಲಿಕ್ಕೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.